Ballari firing ಪ್ರಕರಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ರೆಡ್ಡಿ ಸಾವನ್ನಪ್ಪಿದ ಪ್ರಕರಣ ಏನಿದೆ, ಈ ಪ್ರಕರಣ ಒಂದು ಕಡೆ ಚರ್ಚೆ ಹುಟ್ಟು ಹಾಕಿರೋ ಸಂದರ್ಭದಲ್ಲಿ DK Shivakumar ಅವರು ಬಳ್ಳಾರಿಗೆ ಭೇಟಿ ಕೊಟ್ಟಿರುವಂಥದ್ದು ಮಹತ್ವ ಪಡ್ಕೊಂಡಿದೆ. ಅವರು ಬಹುಮುಖ್ಯವಾಗಿ ಯಾಕೆ ಹೋದರು, ಅವರೊಂದಷ್ಟು ವಿಡಿಯೋಗಳನ್ನು ರಿಲೀಸ್ ಮಾಡ್ತಾರೆ ಅನ್ನುವಂತಹ ಚರ್ಚೆಗಳು ನಡೀತಿರೋ ಸಂದರ್ಭದಲ್ಲೇ ಒಂದು ಮಹತ್ವದ ಮೀಟಿಂಗ್ ಕೂಡ ಆಗಿರುವಂಥದ್ದು, ಅದು ನಾರಾ ಭರತ್ ರೆಡ್ಡಿ ಅವರ ನಿವಾಸದಲ್ಲಿ. ಅದಕ್ಕೂ ಕಾರಣ ಆಗಿದ್ದು ಖುದ್ದು ಕೇಂದ್ರ ಸಚಿವ HD Kumaraswamy ಅವರ ಗಂಭೀರವಾದಂತಹ ಒಂದು ಆರೋಪ ಮತ್ತು ಹೇಳಿಕೆ. ಮೃತ ರಾಜಶೇಖರ್ ರೆಡ್ಡಿ ಮೃತದೇಹದ ಮರಣೋತ್ತರ ಪರೀಕ್ಷೆನ ಒಂದು ಸಲ ಅಲ್ಲ ಎರಡು ಸಲ ಮಾಡಿಸಿದ್ರು, ಯಾರನ್ನು ಮೆಚ್ಚಿಸ್ಲಿಕ್ಕೆ ಪ್ರಶ್ನೆ ಮಾಡ್ತಾರೆ. ಅಷ್ಟೇ ಅಲ್ಲ, ಒಬ್ಬ ವಿವಾದಿತ ಶಾಸಕನ ಬೆನ್ನಿಗೆ ನಿಲ್ಲೋ ಮೂಲಕ DK Shivakumar ಅವರು ಏನು ಮೆಸೇಜ್ ಕೊಡ್ತಿದ್ದಾರೆ ಅಂದರೆ, ಹೋಮ್ ಮಿನಿಸ್ಟ್ರು ನೀವೇ, ಮುಖ್ಯಮಂತ್ರಿನೂ ನೀವೇ ಅನ್ನೋದಾದರೆ ಅವರನ್ನು ಪಕ್ಕಕ್ಕೆ ಸರಿಸ್ಬಿಟ್ಟು ನೀವೇ ಎಲ್ಲ ಅಂತ ಹೇಳ್ಕೊಂಬಿಡಿ, ನೀವೇ ಮುಖ್ಯಮಂತ್ರಿ ಆಗ್ಬಿಡಿ, ಹೋಮ್ ಮಿನಿಸ್ಟರ್ ಆಗ್ಬಿಡಿ ಅನ್ನೋ ಧಾಟಿಯಲ್ಲಿ ಏನು ಕುಮಾರಸ್ವಾಮಿಯವರು ಪ್ರವೋಕ್ ಮಾಡಿದ್ರು, ಆ ಮಾತು ತುಂಬ ಸೂಚ್ಯವಾಗಿ ಅವರನ್ನು ತಾಕಿದೆ DK Shivakumar ಅವರನ್ನು. ಬಳ್ಳಾರಿಯಿಂದಲೇ ಬೇರೆ ಮೆಸೇಜ್ ಕೊಡಲಿಕ್ಕೆ ಮತ್ತೊಂದು ಕಾರಣ, ದೇವರಾಜ್ ಅರಸು ಅವರ ದಾಖಲೆ ಮುಗಿದ ಕೂಡಲೇ, ಅದನ್ನು ಬ್ರೇಕ್ ಮಾಡಿದ ಕೂಡಲೇ ಜನವರಿ 5ರ ನಂತರ 6ನೇ ತಾರೀಕು 7ನೇ ತಾರೀಕು ನಾನು ಹೈಕಮಾಂಡ್ ಹೇಳಿದ್ರೆ CM ಸ್ಥಾನದಿಂದ ಕೆಳಗಿಳಿತೀನಿ, ಇಂಥದ್ದೊಂದು ಮೆಸೇಜನ್ನು KN Rajanna ಅವರೇ ಕೊಟ್ಟಿದ್ರು. ಈ ಮಾತುಗಳ ಮಧ್ಯೆ DK Suresh ಅವರ ಒಂದು ಪೋಸ್ಟನ್ನು ನೀವು ನೆನಪು ಮಾಡ್ಕೋಬೇಕು. ಗಮ್ಯ ಸೇರುವ ತನಕ ವಿಶ್ರಮಿಸಬಾರದು. ಯಾಕೆ ಆ ಮೆಸೇಜ್ ಈಗ ಇಂಪಾರ್ಟೆಂಟ್ ಆಗತ್ತೆ? ಎಂತಹ ಎಂತಹ ಸಂದರ್ಭಗಳಿರಲಿ, ಶಾಮನೂರು ಸ್ಮರಣೆಯ ಸಂದರ್ಭದಲ್ಲೂ ಕೂಡ ಇವರು ರಾಜಕಾರಣ ಮಾಡ್ತಾರೆ, ಸ್ವಾಮೀಜಿಗಳ ಮೂಲಕ ಒಂದು ಮೆಸೇಜ್ ಕೊಡ್ಸೋಕೆ ಹೋಗ್ತಾರೆ. ಈಗ ಅವರದ್ದೇ ಪಕ್ಷದ ಕಾರ್ಯಕರ್ತ ಯಾರಿಂದ ಸಾವನ್ನಪ್ಪಿದಾನೆ ಗೊತ್ತಿಲ್ಲ, ತನಿಖೆ ನಡೀತಿದೆ. ಅವರದ್ದೇ ಪಕ್ಷದ ಬೆಂಬಲಿಗರ ಕಡೆಯ ಗನ್ಮ್ಯಾನ್ ಕಡೆಯಿಂದ ಫೈರ್ ಆಗಿದ್ದಕ್ಕೆ ಆತ ಸತ್ತ ಅನ್ನುವಂಥದ್ದು ಸಾಕಷ್ಟು ಜನ ಚರ್ಚೆ ಮಾಡ್ತಿರುವಂತಹ ವಿಚಾರ. ಅವರದ್ದೇ ಪಕ್ಷದ ಕಾರ್ಯಕರ್ತ ಸತ್ತಂಥ ಸಂದರ್ಭದಲ್ಲಿ ಅಲ್ಲಿಂದಲೇ ಮತ್ತೂ ಒಂದು ಮೆಸೇಜನ್ನು ಕೊಡುವಂಥದ್ದು DK Shivakumar ಅವರ ಲೆಕ್ಕಾಚಾರ ಅಂತ ಹೇಳಲಾಗ್ತಿರುವಂಥದ್ದು. ಕಾರಣ ಇಷ್ಟೇ, 6ರಿಂದ 9ರ ಒಳಗಡೆ ಇಕ್ಬಾಲ್ ಹುಸೇನ್ ಸೇರಿದಂತೆ ಬಾಲಕೃಷ್ಣ, ಮಾಗಡಿ ಬಾಲಕೃಷ್ಣ ಸೇರಿದಂತೆ ಮುಖ್ಯಮಂತ್ರಿ ಆಗ್ತಾರೆ DK Shivakumar ಅನ್ನೋ ಮೆಸೇಜನ್ನು ಕೊಟ್ಟಿದ್ರು. ಇದರರ್ಥ ಇನ್ನು 72 ಗಂಟೆಗಳಲ್ಲಿ ಏನಾದರೂ ವ್ಯತ್ಯಾಸಗಳಾಗದೆ ಹೋದರೆ DK Shivakumar ಅವರ ಬಣ ಏನಾಗತ್ತೆ? ಸಾಲು ಸಾಲು ರಾಜೀನಾಮೆಯ ಪರ್ವವನ್ನು ಶುರು ಮಾಡಬಹುದಾ? ಒತ್ತಡ ಹಾಕ್ತಾರೆ. ರಾಜೀನಾಮೆ ಕೊಟ್ಟು ಎಲ್ಲಿಗೆ ಹೋಗ್ತಾರೆ? ಎಲ್ಲಿ ಆಪ್ಷನ್ ಇದೆ? ಯಾಕಂದರೆ ಯತ್ನಾಳ್ರ ಹೇಳಿಕೆ ಕೂಡ ತುಂಬ ಗಂಭೀರವಾಗೇ ಇತ್ತು. ಅವರು BJPಗೆ ಬರಬಹುದು ಅನ್ನುವಂತಹ ಒಂದು ಮಾತನ್ನು ಅವರೇ ಹೇಳಿದ್ರು, ಬಾಂಬ್ ಸಿಡಿಸಿದ್ರು. ಆದರೆ ಈ ಕಡೆ ಆ NDA ಕೂಟದಲ್ಲಿರುವಂತಹ ನಾಯಕರಿಗೇನೆ DK Shivakumar ಅವರು ಬರೋದು ಇಷ್ಟ ಇಲ್ಲ. ಕುಮಾರಸ್ವಾಮಿ ಅವರ ಹಿಂದಿನ ದಿನದ ಹೇಳಿಕೆ ಕೂಡ ಅದನ್ನು ಟಾಂಗ್ ಕೊಡೋ ರೀತಿಯಲ್ಲೇ ಇತ್ತು.
ಈಗ ಬಳ್ಳಾರಿಯಿಂದಲೇ, ಬಳ್ಳಾರಿ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಇದೇ 2013ರಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಬಳ್ಳಾರಿ ಪಾದಯಾತ್ರೆ ಮಾಡಿದಾಗ ನಿಜವಾದ ಕಾಂಗ್ರೆಸ್ನ ನಾಯಕ ಆವತ್ತಿನ ಮಟ್ಟಿಗೆ ಯಾರು? DK Shivakumar ಅವರ, ಪರಮೇಶ್ವರ್ ಅವರ, ಮಲ್ಲಿಕಾರ್ಜುನ್ ಖರ್ಗೆ ಅವರ, ಯಾರು ಅನ್ನೋದನ್ನ ಜನ ನೋಡಿದ್ದು, ಜನ ಗುರುತಿಸಿದ್ದು ಅದು ಸಿದ್ದರಾಮಯ್ಯ ಅಂತ. ಸಿದ್ದರಾಮಯ್ಯ ಅವರು ಆನಂತರದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಅಂತಹ ಒಂದು ನೆಲ, ರಾಜಕೀಯ ದಿಕ್ಸೂಚಿ ಮತ್ತು ರಾಜಕೀಯ ತಿರುವುಗಳಿಗೆ ಟರ್ನಿಂಗ್ ಪಾಯಿಂಟ್ ಆಗಿರುವಂತಹ ನೆಲದಿಂದಲೇ ಒಂದು ಮಹತ್ವದ ಮೀಟಿಂಗ್ ಮಾಡಿಕೊಂಡು DK Shivakumar ಅವರು ಮೆಸೇಜನ್ನು ಕೊಟ್ಟಿರುವಂಥದ್ದು. ಈಗ ಇಕ್ಬಾಲ್ ಹುಸೇನ್ ಅವರು ಮತ್ತೊಮ್ಮೆ ಕೂಡ ಹೌದು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಮೆಸೇಜನ್ನೇ ಕೊಡ್ತಿದ್ದಾರೆ. ಆದರೆ ತುಂಬ ಸೂಕ್ಷ್ಮವಾಗಿ ಮಾಗಡಿ ಬಾಲಕೃಷ್ಣ ಅವರನ್ನು ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರಂತಹ ನಾಯಕತ್ವ ಬದಲಾವಣೆ ಕಷ್ಟ ಆಗಬಹುದು ಅನ್ನೋ ರೀತಿಯಲ್ಲಿ ಹೇಳುವ ಮಾತು ಇವತ್ತು ಜನವರಿ 5ನೇ ತಾರೀಕು 6ನೇ ತಾರೀಕಿನ ಮಾತು. ಏನು ಹೇಳ್ತಿದೆ? DK Shivakumar ಅವರಿಗೆ ಕಷ್ಟ ಆಗಬಹುದಾ? ಆದರೆ 72 ಗಂಟೆಗಳಲ್ಲಿ ಅವರ ಪ್ಲಾನ್ ಕೂಡ ತುಂಬ ದೊಡ್ಡದೇ ಇದೆ. ಇನ್ನೂ ಕೆಲವರು ಅವರದ್ದೇ ಬಣದಲ್ಲಿ ಚರ್ಚೆ ಮಾಡ್ತಿರುವಂಥವ್ರು ಶ್ರೀಲಂಕಾಗೆ ಹೋಗ್ತಾರೆ ಒಂದಷ್ಟು ಶಾಸಕರು, ಅಲ್ಲಿ ರೆಸಾರ್ಟ್ ರಾಜಕಾರಣ ಶುರುವಾಗುತ್ತೆ. ನೋಡಿ, ಇವರು ಎಂತೆಂಥವ್ರ ಜೊತೆಲಿ ಗುರುತಿಸ್ಕೋತಿದ್ದಾರೆ ಅಂದರೆ, ಯಾರೋ ಕೊಲೆ ಆರೋಪ ಹೊತ್ಕೊಂಡಿರುವಂತಹ ಶಾಸಕರು ಜೈಲಲ್ಲಿದ್ದರೆ ಅವರ ಪರವಾಗಿ ನಿಂತ್ಕೊಂಡು ನಾನು ಅವರ ಪರ ಬ್ಯಾಟ್ ಬೀಸ್ತೀನಿ, ಮತ್ತೊಬ್ರು ಯಾರೋ ಇಡೀ ಕೇಸಲ್ಲಿ ಸಿಕ್ಕಾಕೊಂಡಿದ್ರೆ ನಾನು ಅವರ ಪರ ಬ್ಯಾಟ್ ಬೀಸ್ತೀನಿ, ಈಗ ನಾರಾ ಭರತ್ ರೆಡ್ಡಿ ಅವರು ನಾನು ಅವರ ಪರ ಬ್ಯಾಟ್ ಬೀಸ್ತೀನಿ. ಈ ವಿವಾದಿತರನ್ನ ಕಟ್ಟಿಕೊಂಡು ವಿವಾದಿತರ ವಿಖ್ಯಾತ ನಾಯಕ ಆಗೋದು ಅಥವಾ ಪ್ರಖ್ಯಾತ ಮತ್ತೊಂದು ಖ್ಯಾತ ಯಾವುದೋ ಆಗೋದಕ್ಕಿಂತಲೂ DK Shivakumar ಅವರು ಇಂತಹ ಸಂದಿಗ್ಧ ಮತ್ತು ಸೂಕ್ಷ್ಮ ಘಟನೆಗಳಾದಂತಹ ಸಂದರ್ಭದಲ್ಲಿ ಸ್ವಲ್ಪ ಯೋಚಿಸಿ ಒಂದು ಹೆಜ್ಜೆ ಮುಂದಿಟ್ಟರೆ ಅವ್ರಿಗೆ ಉತ್ತಮ ಅನಿಸುತ್ತೆ. ಇಲ್ಲ ಅಂದರೆ ಯಾವ ಮೆಸೇಜ್ ಕೊಡ್ತಾರೆ? ಅರೇ ಇಂಥವ್ರನ್ನೆಲ್ಲ ಬೆಂಬಲಿಸೋರು ನಾಳೆ ಮುಖ್ಯಮಂತ್ರಿ ಆಗಿಬಿಟ್ರೆ ರಾಜ್ಯದ ಸ್ಥಿತಿ ಏನು ಅಂತ ಜನ ಕೂಡ ಮಾತಾಡ್ತಾರೆ, ಸಾಮಾನ್ಯರು ಕೂಡ ಅದನ್ನು ಅರ್ಥ ಮಾಡಿಕೊಳ್ತಾರೆ. ಇಲ್ಲಿ 5-6 ಸಚಿವರನ್ನೂ ಕೂಡ ಈಗ ಒಟ್ಟುಗೂಡಿಸ್ಕೊಂಡು ಕೂತಿರುವಂಥದ್ದು 72 ಗಂಟೆಗಳ ಗಡುವು. ನೀವೇನಾದರೂ ಕರೀಲಿಲ್ಲ, ಮಾತುಕತೆ ನಡೆಸಲಿಲ್ಲ, ನಮ್ಮ ದಾರಿ ನಮ್ಮದು ಅನ್ನೋ ಮೆಸೇಜನ್ನು ಕೊಡಬಹುದು, ಒತ್ತಡ ಹಾಕ್ತಾರೆ. ಇದರ ಮಧ್ಯೆ ಇವ್ರಿಗೆ ಇನ್ನೂ ಒಂದು ಸಮಸ್ಯೆ ಆಗಿರುವಂಥದ್ದು, ಸೋನಿಯಾ ಗಾಂಧಿಯವರು ಅನಾರೋಗ್ಯ ಸಮಸ್ಯೆಯಿಂದ ಈಗ ಆಸ್ಪತ್ರೆಗೆ ಸೇರಿರುವಂಥದ್ದು. ಅಲ್ಲಿಗೆ ಅವ್ರಿಗಿದ್ದಂತಹ ಒಂದು ಆಪ್ಷನ್ ಮಾತುಕತೆ ನಡೆಯುತ್ತೆ 9ನೇ ತಾರೀಕು, ಅವತ್ತೊಂದು ಕ್ಲಾರಿಟಿ ಸಿಗುತ್ತೆ, ಅದಕ್ಕೂ ಕೂಡ ಈಗ ಬ್ರೇಕ್ ಬಿದ್ದಿದೆ. ಸೊ ಸಿದ್ದರಾಮಯ್ಯ ಅವರ ಅದೃಷ್ಟ ಅನ್ಬಹುದು, ಅವರ ಲಕ್ ಅನ್ಬಹುದು, ಅಥವಾ ಅವರಿಗಿರುವ ತಾಕತ್ತು ಅನ್ನಬಹುದು, ಅವರನ್ನು ಮುಟ್ಟೋಕ್ಕಾಗ್ತಾನೇ ಇಲ್ಲ. ಪ್ರಕೃತಿ ಕೂಡ ಅದಕ್ಕೆ ಆಸ್ಪದವನ್ನು ಕೊಡ್ತಾ ಇಲ್ಲ.
ಬಿಹಾರ ಚುನಾವಣೆಗೂ ಮುಂಚೆ ಎಲ್ಲ ಚರ್ಚೆಗಳಾದವು. ಬಿಹಾರ ಚುನಾವಣೆ ಬಂತು, ರಾಹುಲ್ ಗಾಂಧಿ ವಿದೇಶ ಪ್ರವಾಸಕ್ಕೋದರು. ಅದಾದ ಮೇಲೂ ಕೂಡ ಈಗ ನೋಡಿ ಸೋನಿಯಾ ಗಾಂಧಿ ಅವರ ಅನಾರೋಗ್ಯ ಸಮಸ್ಯೆ. ಇದಾದ ಮೇಲೆ ಮೇ 2026 ಕೇರಳ, ತಮಿಳುನಾಡು, ಪಶ್ಚಿಮ ಬಂಗಾಳ, ಅಸ್ಸಾಂ ಚುನಾವಣೆ ನಡಿಬೇಕು. ಅಲ್ಲಿ ತನಕ ಸೈಲೆಂಟ್ ಆಗಿರಬೇಕು. ಅದಾದ ಮೇಲೆ ಏನೋ ಮಾಡ್ತೀವಿ ಅನ್ನೋದಾದರೆ ಆಗ ಮತ್ತೊಂದೇನೋ ಕಾದಿರತ್ತೆ. ಈ ಮೂಲಕ ಪದೇ ಪದೇ ಒಂದು ಈ ಮನೆಗಳಲ್ಲಿ ನಾನಾ ಕಾರಣಗಳಿಗೆ ಹೆಣ್ಣು ಸಿಗದಿದ್ದರೆ ಕೆಲವರು ಗಂಡಸರು, ಹುಡುಗರು, ಹೋ ನಂಗೆ ಮದುವೆ ಮಾಡ್ತಾರಂತೆ ಅಂತ ಎಲ್ಲರ ಹತ್ರ ಹೇಳ್ಕೊಂಡು ಓಡಾಡ್ತಾರಲ್ಲ, ಆ ಥರ 6ನೇ ತಾರೀಕು, 9ನೇ ತಾರೀಕು, 8ನೇ ತಾರೀಕು, 29ನೇ ತಾರೀಕು ಅಂತ ಇನ್ನೊಂದು ಬಣ ಮುಖ್ಯಮಂತ್ರಿ ಸಹ ಹಾಗೆ ಆಗ್ತಾರೆ ಹಾಗೆ ಆಗ್ತಾರೆ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಅವರಿಗಿರುವ ಛಾತಿ, ಖ್ಯಾತಿ ಮತ್ತು ತಾಕತ್ತು, ಅವರು ಯಾವತ್ತೋ ರಿಸೈನ್ ಮಾಡಿ ಒಂದು ಮೆಸೇಜನ್ನು ಕೊಡಬಹುದು. ಆ ನಿರ್ಧಾರ, ಆ ಕಟು ನಿರ್ಧಾರ, ಆ ದಿಟ್ಟ ನಿರ್ಧಾರವನ್ನು ಈಗ ತಗೋಬಹುದಾ? ತಗೊಂಡ್ರೆ ಅವ್ರು ಎಲ್ಲಿಗೆ ಹೋಗಬಹುದು? ಅಥವಾ ಹೊಸ ಪರ್ಯಾಯ ವೇದಿಕೆಯನ್ನು ಸೃಷ್ಟಿಸಬಹುದಾ? ಸೃಷ್ಟಿಸೋದಕ್ಕೆ ಹೊರಗಡೆಯಿಂದಲೂ ಕೂಡ ದೊಡ್ಡ ದೊಡ್ಡವರು ಸಪೋರ್ಟ್ ಮಾಡ್ತಾರೆ. ಅಂತಹ ನಡೆ ಅವರಿಗೆ ಸೂಕ್ತಾನ? ಕಮೆಂಟ್ ಮಾಡಿ.
ಇಲ್ಲಿ ನಮ್ಮ ಗ್ರೇಟ್ ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು ಇವರು ಪ್ರಧಾನಮಂತ್ರಿಗೂ ಎದುರಲ್ಲ, ಕೇಂದ್ರದ ಗೃಹ ಸಚಿವರಿಗೂ ಎದುರಲ್ಲ. ಇವರ ಹೇಳಿಕೆ, ಭರತ್ ರೆಡ್ಡಿ ಬೆನ್ನಿಗೆ ನಿಲ್ತೀವಿ ಎಂದು DCM DKShi. ಇನ್ಯಾವ ತನಿಖೆ ನಡೆಸ್ತೀರಪ್ಪ ನೀವು? ಡೆಪ್ಟಿ CM ಹೇಳಿಕೆ ಇದು.